ಎಲ್ಲರಿಗೂ ನಮಸ್ತೆ, welcome back to Sujatha Gowda vlogs channel. ಎಲ್ಲರೂ ಹೇಗಿದ್ದೀರಾ? ಸೂಪರಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ಇವತ್ತು ಸೋಮವಾರ ಬೆಳಗ್ಗೆನೇ ನನ್ನ ರೊಟೀನ್ ಶುರುವಾಗಿದೆ. ಬೆಳಗ್ಗೆ 5:15 ಆಗಿದೆ. ಆಲ್ರೆಡಿ ಅಲಾರಾಮ್ ಬಡ್ಕೊತಾ ಇದೆ, ಎದ್ದಾಯಿತು. ಎದ್ದಿದ ತಕ್ಷಣ ನಾನು ಫಸ್ಟು ಕಣ್ಣು ಬಿಟ್ಟಿದ ತಕ್ಷಣ ನಾನು ನೋಡೋ ದೇವತೆ, ನಾನು ನಂಬೋ ದೇವತೆ. ಈಗ ನೆಕ್ಸ್ಟು ಬಿಸಿ ನೀರು ಕುಡಿಬೇಕಲ್ವ, ಡೈಲಿ ಅಭ್ಯಾಸ. ಬಿಸಿ ನೀರು ಕಾಯೋದಕ್ಕಿಟ್ಟು ಈಗ ಉಪ್ಪಿಟ್ಟು ಬ್ರೇಕ್ಫಾಸ್ಟ್ ಬಂದು ಬನ್ಸಿ ರವೆಲಿ ಉಪ್ಪಿಟ್ಟು ಮಾಡ್ತಾಯಿದ್ದೆ. ಸೊ ಅದಕ್ಕೆ ಬೇಕಾಗಿರೋ ಐಟಮ್ಸ್ ಎಲ್ಲ ತೆಗೆದಿಟ್ಕೊತಿದ್ದೆ, ಅಷ್ಟರಲ್ಲಿ ನೀರು ಕಾಯಿ ಬಿಡಲಿ ಅಂತೇಳ್ಬಿಟ್ಟು. ಈಗ ಎಲ್ಲ ತರಕಾರಿನೂ ಹೇಗೆ ಎತ್ತಿಟ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಬಟಾಣಿ ಮತ್ತು ಹಸಿ ಅವರೆಕಾಳನ್ನ ಕೂಡ ಹಾಕ್ಕೊತಾ ಇದ್ದೀನಿ. ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಮತ್ತು ಸಾಸಿವೆ, ಜೀರಿಗೆ, ಕಡಲೆಬೀಜ. ಈಗ ನೋಡಿ ಅಷ್ಟರಲ್ಲಿ ನೀರು ಕೂಡ ಚೆನ್ನಾಗಿ ಕಾದಿತ್ತು. ನೀರನ್ನು ನನಗೂ ನನ್ನ ಹಸ್ಬೆಂಡ್ಗೂ ಇಬ್ರಿಗೂ ಒಂದೊಂದು ಗ್ಲಾಸ್ ಹಾಕ್ಕೊಂಡು ಈಗ ಅವರಿಗೆ ನೀರು ಕೊಟ್ಬಿಟ್ಟು ಬರ್ತೀನಿ. ಬಂದಮೇಲೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ ಅವರೆಕಾಳು ಸ್ವಲ್ಪ ಲೇಟಾಗುತ್ತೆ ಬೇಯೋದು ಅಂತೇಳಿ ಫಸ್ಟೇ ಬೇಯೋದಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ ಅವರೆಕಾಳು ಮತ್ತು ಬಟಾಣಿನ. ಅದು ಬೇಯೋ ಅಷ್ಟರಲ್ಲಿ ನಾನು ಬೇಕಾಗಿರೋ ತರಕಾರಿ ಮತ್ತು ಈರುಳ್ಳಿ, ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ನೋಡಿ ಇದರಲ್ಲಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ ರವೆನ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ರವೆನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಹುರ್ಕೊಬೇಕು. ಇದು ಹುರಿದು ಆದ ನಂತರ ನಾನು ನೋಡಿ ಇದು ಕಲರ್ನ ಹುರಿತಾ ಇರ್ತೀವಲ್ವ, ಅವಾಗ ಅದು ರವೆದು ಸ್ಮೆಲ್ ಸ್ವಲ್ಪ ಬರ್ತಾ ಇರುತ್ತೆ ಮತ್ತು ಅದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಅಲ್ಲಿ ತನಕ ನೀಟಾಗಿ ಚೆನ್ನಾಗಿ ಹುರ್ಕೊಬೇಕು. ಹುರ್ಕೊಂಡಾದಮೇಲೆ ನಾನು ಏನು ಮಾಡ್ತೀನಿ, ಸೈಡ್ಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ನೋಡಿ ಇಷ್ಟು ನೀಟಾಗಿ ಹುರಿದ್ರೆ ಸಾಕು. ಕಲರ್ ನಿಮ್ಗೆ ಕಾಣಿಸ್ತಾ ಇದೆ ಅಲ್ವಾ, ಅಷ್ಟು ಹುರಿದ್ರೆ ಸಾಕು. ಈಗ ಅದನ್ನು ಸೈಡ್ಗೆ ಇಟ್ಕೊಂಡಾದಮೇಲೆ ಈಗ ಸಾಮಾನ್ಯವಾಗಿ ನಮ್ಮ ಕಡೆ ಎಲ್ಲ ಆಗ ನಮ್ಮ ಅಜ್ಜಿರೆಲ್ಲ ಏನು ಮಾಡ್ತಿದ್ರು, ತಪ್ಪಲೆಯಲ್ಲಿ ಈ ಥರ ಪಾತ್ರೆಯಲ್ಲೆಲ್ಲ ಮಾಡ್ತಿದ್ರಲ್ವ. ಸೊ ನಾನು ಕೂಡ ಇವತ್ತು ಅದೇ ಥರ ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ, ಬಾಣಲಿ ಯೂಸ್ ಮಾಡ್ತಾಯಿಲ್ಲ. ಈಗ ನೋಡಿ ಪಾತ್ರೆಗೆ ಎಣ್ಣೆ ಹಾಕ್ತೆ. ಎಣ್ಣೆ ಕಾದ ನಂತರ ನಾನು ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಕಡಲೆ ಬೀಜನ ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಹಿಡಿಯಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಾದಮೇಲೆ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಆದ ನಂತರ ನಾನೀಗ ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇವತ್ತು ನಾನು ಸ್ಟ್ಯಾಂಡೇನು ಇಟ್ಕೊಂಡಿರಲಿಲ್ಲ ವೀಡಿಯೋ ಮಾಡೋಕ್ಕೆ, ಸೊ ಹಾಗೆ ಕೈಯಲ್ಲೇ ಪಟ ಪಟ ಅಂತ ಇವತ್ತು ವೀಡಿಯೋ ಮಾಡಿದ್ದೀನಿ. ನೆಕ್ಸ್ಟ್ ಅದಾದ ನಂತರ ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ನಾನು ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು ಏನು ತೊಗೊಂಡಿದ್ದೆ ಆ ಮೂರನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ಇದು ಬಾಡಿಸ್ಕೊಂಡಾದ ನಂತರ ನಾನು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇಲ್ಲಿ 1¼ ಟೀ ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಪೂರ್ತಿ ತುಂಬಿದ್ದು ಚಮಚ ಅಲ್ಲ, ಸ್ವಲ್ಪ ಅರ ಚಮಚದಲ್ಲಿ. ಅದಾದಮೇಲೆ ನಾನು ಬೇಯಿಸಿಟ್ಕೊಂಡಿರೋಂಥ ಅವರೆಕಾಳು ಮತ್ತು ಬಟಾಣಿ ಎರಡನ್ನೂ ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆರಡು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಈಗ ಏನು ಒಂದು ಗ್ಲಾಸಲ್ಲಿ ರವೆ ತೊಗೊಂಡಿದ್ದೆ, ಅದೇ ಗ್ಲಾಸಲ್ಲಿ ನಾನು 2 ಗ್ಲಾಸು ನೀರು, 2.25 ಗ್ಲಾಸಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ತರಕಾರಿ ಎಲ್ಲ ಹಾಕಿದ್ದೀವಲ್ವ, ಸ್ವಲ್ಪ ಕುದಿದ್ರೆ ನೀರು ಕಮ್ಮಿ ಆಗುತ್ತೆ ಅಂತೇಳಿ 2.25 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡಾದ್ಮೇಲೆ ನಾನು ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡ್ತೀನಿ. ನೋಡಿ, ಈಗ ಕಂಪ್ಲೀಟ್ ಕುದೀತಾ ಇದೆ. ಇಷ್ಟು ಕುದ್ದಿದ್ರೆ ಆಲ್ಮೋಸ್ಟ್ ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು ನಾನು ಒಂದು ಸ್ವಲ್ಪ ಸ್ವಲ್ಪ ಬೆಂದಿದ್ರೂ ಪರವಾಗಿಲ್ಲ, ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಹಸಿ ಬಟಾಣಿ ಮತ್ತು ಹಸಿ ಅವರೆಕಾಳು ಚೆನ್ನಾಗಿ ಬೆಂದ್ರೇ ಇದರಲ್ಲಿ ಟೇಸ್ಟ್ ಸಿಗೋದು. ಸೊ ಹಾಗಾಗಿ ನಾನು ಫಸ್ಟೇ ಬೇಯಿಸ್ಕೊಂಡಿದ್ದೀನಿ. ಇದಾದ ನಂತರ ನಾನು ರವೆನ ಈ ಥರ ಹಾಕ್ಕೊತಾ ಇದ್ದೀನಿ. ನಾನು ವೀಡಿಯೋ ಮಾಡ್ತಾಯಿದ್ನಲ್ವ, ಒಂದು ಕೈಲಿ ಕ್ಯಾಮ್ರಾ ಇಟ್ಕೊಂಡಿದ್ದೆ, ಫೋನ್ ಇಟ್ಕೊಂಡಿದ್ದೆ ಅಲ್ವಾ, ಸೊ ಹಾಗಾಗಿ ಈ ಥರ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಸಪೋರ್ಟ್ ಇತ್ತಂದರೆ ಫೋನ್ನ ಮಾಮೂಲಿ ಸ್ಟ್ಯಾಂಡಿಗೆ ಏನಾದರೂ ಹಾಕ್ಬಿಟ್ಟು ಒಂದು ಕೈಲಿ ರವೆ ಹಾಕ್ಕೊಂಡು ಒಂದು ಕೈಲಿ ತಿರುವ್ಕೊಳ್ಳಿ. ಈಗ ಕಂಪ್ಲೀಟ್ ರವೆ ಎಲ್ಲ ಹಾಕಿ ನಾನು ತಿರುವ್ಕೊಂಡಿದ್ದೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಈಗ ಪ್ಲೇಟ್ನ ಕವರ್ ಮಾಡಿ ಒಂದು 2 ಮಿನಿಟ್ಸ್ ಚೆನ್ನಾಗಿ ಬೇಯಿಸಿದ್ರೆ ನೆಕ್ಸ್ಟು ನೋಡಿ ಈ ಥರ ಹದಕ್ಕೆ ಬರುತ್ತೆ. ಇದಾಯ್ತಾ ಆಯ್ತಾ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಕಂಪ್ಲೀಟ್ ಗಟ್ಟಿ ಬಂದಿದೆ. ನೋಡಿ ಹೇಗಿದೆ, ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ. ಬೆಳಗ್ಗೆ ಬೇಗ ಎದ್ದಾಗ ಅಥವಾ ಬೆಳಗ್ಗೆ ಲೇಟಾಗಿ ಎದ್ದಿದ್ದೀವಿ ಅಂತ ಅಂದಾಗ, ಇಲ್ಲ ಇಮಿಡಿಯೇಟ್ ಏನೋ ಒಂದು ರೆಸಿಪಿ ಮಾಡಬೇಕಂದಾಗ ಈ ಥರ ಮಾಡಿಕೊಟ್ರು ನಡೆಯುತ್ತೆ. ಉಪ್ಪಿಟ್ಟು ಕೆಲವ್ರು ಇಷ್ಟಪಡ್ತಾರೆ, ಕೆಲವ್ರು ಇಷ್ಟಪಡಲ್ಲ. ಬಟ್ ಯಾವ ಥರ ಮಾಡಿದ್ರೂ ಉಪ್ಪಿಟ್ಟು ಚೆನ್ನಾಗೇ ಬರುತ್ತೆ. ಬಟ್ ಅದನ್ನು ತಿನ್ನಬೇಕಷ್ಟೇ ಇಷ್ಟಪಟ್ಟು. ನಮ್ಮನೇಲಿ ಉಪ್ಪಿಟ್ಟು ಎಲ್ಲರೂ ತಿಂತೀವಿ, ನಮ್ಮ ಹಸ್ಬೆಂಡು ತಿಂತಾರೆ, ನಾನು ಕೂಡ ತಿಂತೀನಿ. ಅದರಲ್ಲಿ ತಿಂದೇ ಇರೋದು ಅಂದರೆ ನನ್ನ ಮಗಳು ಒಬ್ಬಳೇ, ಅವಳಿಗೆ ಸಪ್ರೇಟಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಡ್ಬೇಕು. ಈಗ ಹಸ್ಬೆಂಡ್ ಡ್ಯೂಟಿಗೆ ಹೋಗ್ತಿರಲ್ವ, ಸೊ ಅವ್ರಿಗೋಸ್ಕರ ಮಾರ್ನಿಂಗ್ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದ್ದೀನಿ. Thank you. ಈಗ ನನ್ನ ಮಗಳಿಗೊಂದು ಶ್ಲೋಕ ಹೇಳ್ಕೊಡ್ತಾ ಇದ್ದೀನಿ, ಹೇಳ್ತಾ ಇದ್ದಾಳೆ, ಕೇಳಿಸ್ಕೊಳ್ಳಿ.
ಓಂ ನಮಃ ಶಿವಾಯ. ನಮಃ ಶಿವಾಯ.
ಓಂ ಸಿದ್ಧಿ ಬುದ್ಧಿ ಪ್ರದಾಯೇ ನಮಃ.
ಓಂ ಸಿದ್ಧಿ ಬುದ್ಧಿ ಪ್ರದಾಯ ನಮಃ.
ಗುರು ಬ್ರಹ್ಮ
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ
ಗುರು ವಿಷ್ಣು ಗುರುದೇವೋ ಮಹೇಶ್ವರಃ.
ಮಹೇಶ್ವರ.
ಗುರು ಸಾಕ್ಷಾತ್ ಗುರು ಸಾಕ್ಷಾತ್
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಪರಬ್ರಹ್ಮ ತಸ್ಮೈ ಶ್ರೀ Very good. ಆದರೆ ನೀನೇ ಹೇಳಬೇಕು ಡೈಲಿ, ನಾನು ಹೇಳ್ಕೊಟ್ಟು ಹೇಳಿದ್ರೆ ಎಷ್ಟು ದಿನ ನಾನು ಹೇಳ್ಕೊಡ್ತೀನಿ, ನೀನು ಕಲಿಯೋದು ಯಾವಾಗ?
ನೀ ಸಿದ್ಧಿ ಅಂದಲ್ಲ.